ನಮಸ್ಕಾರ ಸ್ನೇಹಿತರೆ, ದಿನಾಂಕ ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಧ್ಯಾಹ್ನ ಸುಮಾರು ಮೂರು ಮೂವತ್ತರ ವೇಳೆಗೆ ಕೆನರಾ ಬ್ಯಾಂಕ್ ದೊಡ್ಡಮೇಟಿ ಕುರ್ಕೆ ಸಿಬ್ಬಂದಿಗಳು ಕೆನರಾ ಬ್ಯಾಂಕ್ ಪಂಚನಹಳ್ಳಿಯಿಂದ ಕೆನರಾ ಬ್ಯಾಂಕ್ ದೊಡ್ಡಮೇಟಿ ಕುರ್ಕೆಗೆ ಇಪ್ಪತ್ತು ಲಕ್ಷ ಹಣವನ್ನು ಚುನಾವಣಾ ಆಯೋಗದ ಪೋರ್ಟಲ್ನಲ್ಲಿ ರಿಜಿಸ್ಟರ್ ಮಾಡಿ ಕ್ಯೂಆರ್ ಕೋಡ್ನೊಂದಿಗೆ ಹಣವನ್ನು ರವಾನಿಸುತ್ತಿರುವಾಗ CHOWDIPALYA CHECKPOST ಎಸ್ಟಿಎಫ್ ಸಿಬ್ಬಂದಿಗಳು ತಡೆಹಿಡಿದು ಮುಟ್ಟುಗೋಲು ಹಾಕಿದ್ದಾರೆ. ಬ್ಯಾಂಕ್ ಸಿಬ್ಬಂದಿಗಳು CASH ಇಂಡೆಂಟ್ ಲೆಟರ್, ಚುನಾವಣಾ ಆಯೋಗದ ಪೋರ್ಟಲ್ನಲ್ಲಿ ವೆಹಿಕಲ್ ರಿಜಿಸ್ಟರ್ ಮಾಡಿದ Q R code letter, bank I D card ತೋರಿಸಿದರೂ ಕೂಡ ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಇಪ್ಪತ್ತು ಲಕ್ಷ ಹಣವನ್ನು ಮುಟ್ಟುಗೋಲು ಹಾಕಿಕೊಂಡಿದ್ದಾರೆ. ಅದಲ್ಲದೆ ಮಾಧ್ಯಮಗಳಿಗೆ ತಪ್ಪು ಮಾಹಿತಿಯನ್ನು ಕೊಟ್ಟು ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆ. ಜೀ ಕನ್ನಡ ನ್ಯೂಸ್ ಪ್ರಸಾರ ಮಾಡಿದ ಒಂದು ವಿಡಿಯೋ ತುಣುಕನ್ನು ನೋಡೋಣ ಬನ್ನಿ.
ಲೋಕಸಮರ ಕದನ ಎಲ್ಲೆಡೆ ಖಾಕಿ ಹೈ ಅಲರ್ಟ್. ಯಾವುದೇ ದಾಖಲೆ ಇಲ್ಲದೆ ಸಾಗಿಸ್ತಾ ಇದ್ದಂತಹ ಇಪ್ಪತ್ತು ಲಕ್ಷ ಹಣವನ್ನು ಸೀಸ್ ಮಾಡಲಾಗಿದೆ. ಕಡೂರಿನ CHOWDIPALYA CHECKPOSTನಲ್ಲಿ ತಪಾಸಣೆ ವೇಳೆ ವಶಪಡಿಸಿಕೊಳ್ಳಲಾಗಿದೆ. ಮಾರುತಿ ಒಮ್ನಿ ಕಾರ್ನಲ್ಲಿ ಸಾಗಿಸ್ತಾ ಇದ್ದ ಹಣ ಇದು ಪೊಲೀಸರ ವಶಪಡಿಸಿಕೊಂಡಿದ್ದಾರೆ. ಕಡೂರು ತಾಲೂಕಿನಿಂದ ಅರಸೀಕೆರೆಗೆ ಸಾಗಿಸ್ತಾ ಇದ್ರು ಹಣವನ್ನ. ತಪಾಸಣೆ ವೇಳೆ ಸಿಕ್ಕಿದೆ ಹಣ. ಹಣವನ್ನು ವಶಕ್ಕೆ ಪಡೆದಿದ್ದಾರೆ ಎಸ್ ಟಿ ಸೋ ಟೀಮ್ನವರು. ಕಡೂರು ತಾಲೂಕಿನ CHOWDIPALYA CHECKPOSTನಲ್ಲಿ ತಪಾಸಣೆ ಮಾಡಿದ್ರು. K A one three B seven six zero two Maruti Omni ವಾಹನದಲ್ಲಿ ಸಾಗಿಸ್ತಾ ಇದ್ರು ಹಣವನ್ನು. ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಡಿ ಎಂ ಕುರ್ಕೆ ಗ್ರಾಮ, ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು. ಸೊ ಈ ಗ್ರಾಮದ ಈ ಮಾರ್ಗವಾಗಿ ಹಣವನ್ನು ಸಾಗಿಸಲಾಗ್ತಾ ಇತ್ತು. ಎಲ್ಲಿ ಕೊಂಡೊಯ್ತಾ ಇದ್ರು, ಯಾವ ಕಾರಣಕ್ಕೆ, ಏನು ಎತ್ತ ಅನ್ನೋದರ ಮಾಹಿತಿ ಕೂಡ ಸರಿಯಾಗಿ ಸಿಕ್ಕಿಲ್ಲ. ಆ ಕಾರಣಕ್ಕೆ ಹಣವನ್ನು ಸೀಸ್ ಮಾಡಿದ್ದಾರೆ ಅಧಿಕಾರಿಗಳು.
ನೀವು ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ಅಂಶವೇನೆಂದರೆ, ಮಾಧ್ಯಮದವರು ಸಂಪೂರ್ಣ ಮಾಹಿತಿಯಿಲ್ಲದೆ ತಮ್ಮ ಪತ್ರಿಕಾ ಧರ್ಮವನ್ನು ಬದಿಗೊತ್ತಿ ಸುಳ್ಳು ಮಾಹಿತಿಯನ್ನು ಜನರಿಗೆ ತೋರಿಸುವುದು ಆದೆಷ್ಟು ಸರಿ? ಅದೇ ರೀತಿಯಲ್ಲಿ ಚಿಕ್ಕಮಗಳೂರಿನ ಲೋಕಲ್ ನ್ಯೂಸ್ ವಾಹಿನಿಯಾದಂತಹ ಭೂಮಿಕಾ ಟಿವಿಯಲ್ಲೂ ಇದನ್ನೇ ಪ್ರಸಾರ ಮಾಡಲಾಗಿದೆ. ಅದರ ಒಂದು ತುಣುಕನ್ನು ನೋಡೋಣ ಬನ್ನಿ.
ಲೋಕಸಭಾ ಎಲೆಕ್ಷನ್ನಲ್ಲಿ ಕುರುಡು ಕಾಂಚಾಣ, ಸೀಸ್ ಆಯ್ತು ದಾಖಲೆ ಇಲ್ಲದ ಲಕ್ಷ ಲಕ್ಷ ಹಣ, ಕಣ್ಣು ಕುಕ್ಕುತ್ತಿರುವ ಅಪಾರ ಮೌಲ್ಯದ ಚಿನ್ನಾಭರಣ. ಇಲ್ಲಿ ನೋಡಿ ಐನೂರು ರೂಗಳ ಗರಿಗರಿ ನೋಟುಗಳನ್ನು. ಇದು ಯಾವುದೋ ಬ್ಯಾಂಕ್ಗೆ ಸೇರಿದ್ದಲ್ಲ, ದಾಖಲೆ ಇಲ್ಲದೆ ಸಾಗಿಸುತ್ತಿದ್ದ ಹಣ.
ಈಗ ನಾನಿಲ್ಲಿ ತೋರಿಸಿರುವ ಚಿತ್ರ ಕನ್ನಡದ ಖ್ಯಾತ ದಿನಪತ್ರಿಕೆ PRAJAVANI ದಿನಪತ್ರಿಕೆಯ ಚಿತ್ರ. PRAJAVANIಯ ಸಂಪಾದಕರು ಕೂಡ ಪತ್ರಿಕಾ ಧರ್ಮವನ್ನು ಬದಿಗೊತ್ತಿ ಸತ್ಯಾಂಶವನ್ನು ಅರಿಯದೆ ದಾಖಲೆಗಳಿಲ್ಲದೆ ಸಾಗಿಸುತ್ತಿದ್ದ ಹಣ ಎಂದು ಬರೆದಿದ್ದಾರೆ.
ಹಾಗಾದರೆ RBI ನ CASH ರೆಮಿಟೆನ್ಸ್ ನಿಯಮಗಳನ್ನು ನೋಡೋಣ ಬನ್ನಿ. ಇಪ್ಪತ್ತು ಲಕ್ಷದವರೆಗಿನ CASH ರೆಮಿಟೆನ್ಸ್ಗೆ ಒಬ್ಬ ಗುಮಾಸ್ತ ಮತ್ತು ಒಬ್ಬ ದಫ್ತರಿ ಇರಬೇಕು. ಈ ಪ್ರಕರಣದಲ್ಲಿ ಒಬ್ಬ ಅಧಿಕಾರಿ ಮತ್ತು ಒಬ್ಬ ದಫ್ತರಿ ಇದ್ದರು. ಈ ನಿಯಮವನ್ನು ಇಲ್ಲಿ ಪಾಲಿಸಲಾಗಿದೆ. ನೀವು ಮಾಧ್ಯಮಗಳು ಪ್ರಸಾರ ಮಾಡಿದ ವಿಡಿಯೋದಲ್ಲಿ ಗಮನಿಸಬಹುದು. CASH ಅನ್ನು ಮುಚ್ಚಿದ ಬಾಕ್ಸ್ನಲ್ಲಿ ಕೊಂಡೊಯ್ಯಬೇಕು. ಇದನ್ನು ಇಲ್ಲಿ ಪಾಲಿಸಲಾಗಿದೆ. ನೀವು ವಿಡಿಯೋದಲ್ಲಿ ಗಮನಿಸಬಹುದು. CASH ರೆಮಿಟೆನ್ಸ್ಗೆ ಬ್ಯಾಂಕ್ನ ಅಥವಾ ಬಾಡಿಗೆ ವಾಹನವನ್ನು ಬಳಸಬಹುದು. ಇಲ್ಲಿ ಬಾಡಿಗೆ ವಾಹನವನ್ನು ಬಳಸಲಾಗಿದೆ. ಅದನ್ನು ವಿಡಿಯೋದಲ್ಲಿ ಗಮನಿಸಬಹುದು. Vehicle number K A one three B seven three zero two. ಈ ವೆಹಿಕಲ್ನ ಫಿಟ್ನೆಸ್ ಸರ್ಟಿಫಿಕೇಟ್ ಇದೆ ಹಾಗೂ ಇನ್ಸೂರೆನ್ಸ್ ಚಾಲ್ತಿಯಲ್ಲಿದೆ. ಚುನಾವಣಾ ಆಯೋಗದ ಪೋರ್ಟಲ್ನಲ್ಲಿ ವೆಹಿಕಲ್ ಅನ್ನು ಹಾಗೂ ರೆಮಿಟೆನ್ಸ್ ಡೀಟೈಲ್ಸ್ ಮತ್ತು ಯಾವ ಸ್ಥಳದಿಂದ ಯಾವ ಸ್ಥಳಕ್ಕೆ ಹಣವನ್ನು ಸಾಗಿಸುತ್ತೇವೆ ಎಂಬ ಮಾಹಿತಿಯನ್ನು ರಿಜಿಸ್ಟರ್ ಮಾಡಿ ಪೋರ್ಟಲ್ನಲ್ಲಿ ರಿಜಿಸ್ಟರ್ ಆದ ಕ್ಯೂಆರ್ ಕೋಡ್ ಅನ್ನು ಚೆಕ್ಪೋಸ್ಟ್ ಸಿಬ್ಬಂದಿಗೆ ತೋರಿಸಿದರೆ ಇದೇನು ಎಂದು ಕೇಳಿ ವ್ಯಂಗ್ಯ ಮಾಡಿದ್ದಾರೆ. ಅದಲ್ಲದೆ ಮಾಧ್ಯಮಗಳಿಗೆ ಸುಳ್ಳು ಮಾಹಿತಿಯನ್ನು ನೀಡಿರುತ್ತಾರೆ. ಇಷ್ಟೆಲ್ಲ ಆದರೂ CHOWDIPALYA CHECKPOST ಸಿಬ್ಬಂದಿಯ ಮೇಲೆ ಯಾವುದೇ ಕ್ರಮ ತೆಗೆದುಕೊಳ್ಳದೇ ಇರುವುದು ದುರಾದೃಷ್ಟಕರ. ಈ ವಿಡಿಯೋವನ್ನು ಸಂಬಂಧಪಟ್ಟ ಅಧಿಕಾರಿಗೆ ತಲುಪುವವರೆಗೂ ಶೇರ್ ಮಾಡಿ.